ಕೃಷ್ಣಾ ನದಿ Bridge ಮೇಲಿಂದ ಪತಿಯನ್ನ ತಳ್ಳಿ ಪತ್ನಿ ಕೊಲೆಗೆ ಯತ್ನ ಮಾಡಿರುವಂಥ ವಿಡಿಯೋ ವೈರಲ್ ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಎರಡೂ ಕುಟುಂಬಗಳು ಒಂದು ರಾಜಿ ಪಂಚಾಯಿತಿ ಮಾಡುವ ಮೂಲಕ ಕೊನೆಯದಾಗಿ FIR ದಾಖಲು ಮಾಡಲ್ದೇನೆ ವಿಚ್ಛೇದನ ಹಂತವಾಗಿ ಇದು ಕೊನೆಗೊಂಡಿರುವಂಥದ್ದು. ಸಂಬಂಧಪಟ್ಟಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಏನು ಪತಿ Tatappa ಇದ್ದಾನೆ, ಅವರ ಸಹೋದರರಿದ್ದಾರೆ, ಅವ್ರು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್ ಹೇಳಿ, ಏನು ಘಟನೆ ಯಾವ ರೀತಿ ಆಯಿತು ಅನ್ನೋದು. ಎಲ್ಲೊಂದು ಕಡೆ ಪತ್ನಿ ಹೇಳ್ತಾಳೆ ಇಲ್ಲ ಆತನೇ ಕಾಲು ಜಾರಿ ಬಿದ್ದ ಅನ್ನೋಂಥದ್ರ ಬಗ್ಗೆ ಹೇಳ್ತಾರೆ. ಅಲ್ಲಿ ಫೋಟೋಸ್ ಯಾವ ರೀತಿ ತಗೊಂಡಿದ್ರು ಅನ್ನುವಂಥದ್ದು ಏನಾಯ್ತು ಪ್ರಕರಣ?
ಈಗ ತಾವು ಈಗಾಗಲೇ ನೋಡಿದ ಪ್ರಕಾರ ನಿನ್ನೆ ಆಲ್ರೆಡಿ ಆ ಮದುಮಗಳು ಏನು ನಮ್ಮ ಸೊಸೆ ಮಾತನಾಡಿದ್ದಾರೆ, ಅದರಲ್ಲಿ ಅವ್ರು ನಿಖರವಾಗಿ ಹೇಳ್ತಾರೆ, ನಾವು ನೀರು ಕುಡಿಯೋದಕ್ಕೆ ಅಲ್ಲಿ ನಿಲ್ಲಿಸಿದ್ದೀವಿ ಅಂತ. ಅಲ್ಲಿ ಯಾವುದೇ ನಲ್ಲಿಲ್ಲ, ನೀರು ಕುಡಿಯೋಕೆ ನಿಲ್ಲಿಸಿ ಅಂತ ಹೇಳಿದ ಕಾರಣ ಬಿಟ್ಟು ಹೇಳ್ತಾ ಇದ್ದೀನಿ ನಾನು. ಅಲ್ಲಿ ಯಾವುದೇ ನಲ್ಲಿಲ್ಲ, ನೀರು ಕುಡಿಯುವಂಥ ವ್ಯವಸ್ಥೆನೂ ಇಲ್ಲ. ಆದರೆ ಫೋಟೋದ ಮುಖಾಂತರ ತಮಗೆ ನಾನು ತೋರ್ಸೋಕೆ ಇಷ್ಟಪಡ್ತೀನಿ. ಅವ್ರು ಈ ಫೋಸಲ್ಲಿ ನಿಂದ್ರಕ್ಕೆ ಹೇಳಿದ್ದಾರೆ. ಸ್ವಲ್ಪ ತಾವು ಸರಿ ಹಿಡಿಬೋದು ಇದನ್ನು. ಈ ರೀತಿ ನಿಂತ್ಕೊಳ್ಳಿ, ನಾನು ಫೋಟೋ ಇಳಿಸ್ತೀನಿ ಅಂತ ಹೇಳಿಬಿಟ್ಟು ಸೊ ಏನು ಮಾಡಿರ್ಬೋದು ಅಂತ ತಾವೇ ಊಹೆ ಮಾಡ್ಬೋದು ಈ ರೀತಿ ನಿಂದ್ರಿಸಿದಾಗ.
ಫಸ್ಟ್
ಯಾಕಂದರೆ ಆ ಚಿತ್ರಗಳು ನನ್ನ ಹತ್ರ ಇದೆ ಈಗಾಗಲೇ.
ಕಾಲು ಜಾರೋ ಥರ ಸ್ಥಳ ಅಲ್ಲ ಸರ್ ಅದು. ಅದು ನೋಡಿ, ಕಾಲು ಜಾರೋ ಥರ ಅದು ಪಾಯಿಂಟು ಅಲ್ಲ ಅದು. ಫುಲ್ಲು 100ಕ್ಕೆ 100 ನಿಂತಿದ್ದಾನೆ. 75 ಅಂತ ಪರವಾಗಿಲ್ಲ, 25 ಅಂತ ಪರವಾಗಿಲ್ಲ ಪರ್ಸೆಂಟೇಜಲ್ಲಿ.
ಈಗ ತಾವು ನೋಡಿದಿರಿ, ನಿಖರವಾಗಿ ಈ ಫೋಟೋ ನೋಡಿದಿರಿ.
ನೋಡಿ ಯಾಕೆ ಯಾಕೆ
ಈ ಫೋಟೋದಲ್ಲಿ ನಿಂತಾಗ ಏನು ಮಾಡ್ಬೋದು ಒಬ್ಬರು ಅನ್ನೋದನ್ನು ನಾವು ಹೇಳೋದು ಬೇಕಾಗಿಲ್ಲ, ಎಲ್ಲರೂ ಊಹಿಸ್ಬೋದು ಮುಂದಿನವರು. ಹಾಗಂತೇಳಿ ಅವರು ಕೊಲೆ ಪ್ರಯತ್ನ ಮಾಡಿದ್ದಾರೆ, ಕಾನೂನು ಪ್ರಕಾರ ಹೋಗ್ತೀನಿ ಎಲ್ಲ ಮಾಡಲ್ಲ. ಯಾಕಂದರೆ ನಾವು ತಂದಂಥ ಹೆಣ್ಣು, ನಮ್ಮ ಮನೆ ಹೆಣ್ಣದು, ಏನೋ ತಪ್ಪು ಮಾಡಿರ್ಬೋದು ಸಣ್ಣ ಹುಡುಗಿ. ನಮ್ಮ ನಮ್ಮ ಒಂದು ಹಿರೀಕರೆಲ್ಲರೂ ಸೇರಿ, ಸೊ ಯಾರು ಹೆಣ್ಣು ಕೊಡಿಸಿದ್ದಾರೆ, ತೊಗೊಂಡಿದ್ದಾರೆ, ಹಿರಿಯರಿದ್ದಾರೆ ಊರಲ್ಲಿ, ಅವರೆಲ್ಲ ಸೇರಿ ಬಗೆಹರಿಸಿ ಮುಂದಿನ ಒಂದು ಕೆಲಸವನ್ನು ಮಾಡುವ ಒಂದು ಯೋಚನೆ ಇದೆ ಸರ್. ಅದು ಮುಂದಿನ ಮಾಡ್ತೀವಿ.
ಸರ್ ಈಗ ಸರ್ ಹೇಳಿ, ಈಗ ಈ ಘಟನೆ ಆಯ್ತಲ್ಲ, ಈ ಸಂದರ್ಭದಲ್ಲಿ ಈಗೇನು 2 ತಿಂಗಳಿಂದ ಸಾಕಷ್ಟು ಮಾನಸಿಕವಾಗಿ ನೊಂದು ಹೋಗಿದ್ದ Tatappa ಅನ್ನೋದು ಏನು ಸರ್ ಏನು ಯಾವ ರೀತಿ ಅಂತ?
ಹೌದು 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 ಸರ್. ಅವನು ಅದು ಮೊನ್ನೆ ಸರ್ ಹೇಳೋಕೆ ಗೊತ್ತಾಯ್ತು ಅದು. ಬಟ್ ಎಲ್ಲನೂ ಓಪನಾಗಿ ಹೇಳೋ ಸಳ ಹೇಳಕ್ಕೆ ಇವತ್ತು ಹೇಳಕ್ಕೆ ವಲ್ಲೆ ಅಂತ ನಾವು ದಾಖಲೆ ಇದಾವೆ, ಫೋನ್ ಇದಾವೆ ಅಂತಾನೆ. ಬಟ್ ಬೇಡಣ್ಣ, ನನಗೆ ಅವಳು ಸಿಕ್ಕಪ್ಪ ಅಂದರೆ ಇದು ದೈಹಿಕವಾಗಿ ಅಂದರೆ ಸಂಬಂಧ ಸತಿಪತಿಗಳ ಮಧ್ಯೆ ಏನೋ ಕೇಳೋಕೆ ಹೋದಾಗ ನೀರು ಕೇಳಿದ್ರೆ ಸರಿಯಾಗಿ ಕೊಡಲ್ಲ, ಊಟ ಕೊಡಲ್ಲ, ರಾತ್ರಿ ಆದ್ರೂ ಇದು ಮಾಡಲ್ಲ ಅಂತೆಲ್ಲ. ಇದು ಇವತ್ತಿಗೆ ಹುಡುಗಿ ಪೋರ್ ಸರ್, ಆ ಹುಡುಗಿ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅದು ಟಚ್ಚೇ ಇಲ್ಲ, ಹೌದಾ? ಹಾಗಾಗಿ ಹಿಂಗೆಲ್ಲ ಹೇಳ್ದ ಅವನು, ಈ ತಾಯಿ ಇನ್ನೂ ಕಿನ್ನದ ಒಳಗೆ ನಾನು ಆದರೂ ನುಂಗ್ಕೊಂಡಿದ್ದೀನಿ ಅಣ್ಣ ಅಂತ ಅದು ಮೊನ್ನೆ ಕೇಳಿದಾಗ ಹೇಳ್ದ ಅವನು. ಯಾವತ್ತು ಯಾರನ್ನು ಬಾಯ್ ಬಿಟ್ಟಿಲ್ಲ ರೀ. ಈಗ ಆಗ್ಬೋದು ಆಗಾಗ್ಬೋದು, ಯಾರು ಏನೋ ಮಾಡಿದಾರೇನೋ ಅದಕ್ಕೆ ಹಿಂಗೆ ಮಾಡ್ತಾನೆ. ಅದಕ್ಕೋಸ್ಕರ ಅವನು ಪಾಪ ದೇವ್ರಿಗೆ ಕೇಳ್ಕೊಂಬಿಟ್ಟು, ತಮ್ಮ ಹಿಂಗೆ ಆಗಿದೆ ಕಣೋ, ನೀನು ದೇವ್ರು ಒಪ್ಪತ್ತು ಮಾಡು ಒಂದು 2 ವಾರ 3 8 5 ಸಂಡೆಗಳಂತ ಹೇಳಿದಾನೆ. ಯಾವುದು ವಾರ ಅಂತ ತಾತ ವಾರಗಳು ಅದು ಸಹ ಮಾಡಿದ ಅವನು. ಅವತ್ತು ಅವ್ನು ಸಾಹೇಬ್ ಅವತ್ತು ಬೀಳ್ಬೇಕಾದ್ರೆ ಸರ್ ಒಪ್ಪತ್ತಿದ್ದಾನೆ ಅವನು. ನಿಜವಲ್ಲ ದೇವರೇ ಕಾಪಾಡ್ದಂತ ಮುಡ್ಡೆ ಪರವಾಗಿಲ್ಲ, ಅನ್ಕೊ ಪರವಾಗಿಲ್ಲ. ಅವ್ರು ಉಪವಾಸ ಅವನು ಶುಕ್ರವಾರ ಉಪವಾಸ ಮಾಡ್ತಾನೆ, ಪ್ರತಿ ವಾರ ಉಪವಾಸ ಮಾಡ್ಕಂದ್ರೆ ನನ್ನ ಹೆಂಡತಿ ಯಾರೋ ಮಾಡಿದಾರೆ ಬೇರೆ, ನನಗೆ ಇಚ್ಛೆ ಬೇರೆ ತೊಗೊಂಡು ಇಷ್ಟಪಡ್ತಾರೆ ಹುಡುಗಿನ, ನಾವು ತೊಗೊಂಬಂದಲ್ಲ. ಅದು ಲೇಟ್ ಸರ್ ಮಾಡಿಲ್ಲ ನಾವು. ನೋಡಿದ್ದೀವಿ, ನೋಡಿ ಒಂದು ತಿಂಗಳಲ್ಲೇ ಒಂದು 1.5 ತಿಂಗಳು ಮದುವೆ ಬಿಟ್ಟಿದ್ವಿ. ಏನು ಎಂಗೇಜ್ಮೆಂಟ್ ಮಾಡಿದ್ರೆ ಏನಂತ ಗೊತ್ತಿ ಹಿಂಗೆ ಹಿಂಗೆ ಎಂಗೇಜ್ಮೆಂಟ್ ಮಾಡಿಬಿಟ್ಟಿದ್ರೆ ಅವಳು ಇಚ್ಛೆ ಹೇಳ್ತಿಲ್ಲ, ಏನು ಮಾಡ್ತಿದ್ಲು, ಇವನು ತಿಳಿಸಲ್ಲ ಏನು ಮಾಡ್ತಿದ್ಲು, ಅಥವಾ ಏನಾದರೂ ಬೇರೆ ಹೊರ ಬರ್ತದೇನೋ. ನಾನು ಆತುರದಲ್ಲಿ ಮತ್ತು ಇನ್ನೊಂದು ಮದುವೆ ಡೇಟ್ ಮಿಸ್ ಆಗಿತ್ತು, ಇನ್ನೂ ಬೇರೆ ತಮ್ಮ ನಮ್ಮ ದೊಡ್ಡ ಮಗನ ಜೊತೆಗೆ ಮಾಡೋಣ, ಖರ್ಚು ಬೇರೆ ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡ್ಕೊಂಡು ಸರ್. ಅದು ಈ ಥರ ಹಂತಕ್ಕೆ ಬಂದ್ಬಿಡ್ತು.